ಫ್ರೆಂಡ್ಸ ನೋಡ್ರಿ, ಈಗ ಹುಡುಗರೆಲ್ಲ ಮದರ್ಸಕ್ಕೆ ಹೊಂಟಾರ್ರಿ. ಬೆಳಗ್ಗೆ ಜಲ್ದಿನೇ ಎಬ್ಸಿದ್ರಿ. ಈಗ ಟೈಮ್ 7 ಗಂಟೆ ಆಗೈತ್ರಿ. ಆಗಲೇ 9 ಗಂಟೆ ಅಂದ್ರೆ ಬರ್ತಾರ್ರಿ ಫ್ರೆಂಡ್ಸ. ಸೊ ನೋಡ್ರಿ, ಫೈನಲಿ ಮನೆಗೆ ಬಂದು ಆಗಲೇ ರೆಡಿಯಾಗಿ ಹೊಂಟಾರ್ರಿ ಶಾಲಿಗೆ.
चपला ಒಡ್ಡಲ್ಲಿಗೆ ಜಾ.
ನೋಡ್ರಿ, ಎಲ್ಲಾರು ಹೊಂಟಾರ. ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ ಫ್ರೆಂಡ್ಸ. ಇವತ್ತು ನೋಡ್ರಿ, ನಾನು ಊರಿಗೆ ಬಂದಿದ್ದೆ ರೀ. ಸೊ ನಿನ್ನೆ ಅಪ್ಪನೂರಿಗೆ ಅಪ್ಪ ಕುಂತಿದ್ದಾರೆ ರೀ. ಸೊ ಹುಡುಗರೆಲ್ಲ ಶಾಲಿಗೆ ಹೋದ್ರಿ. ಅವ್ರು ಕಳಿಸಿ ಒಂದು ಸ್ವಲ್ಪ ಗಲ್ಶಿರಿ ಇತ್ತು ಪೊಣ್ಸೋದು, ಅದ ಪೊಣಸ್ಕೊಂತ ಕುಂತಿದ್ವಿ ರೀ. ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡ್ರಿ, ಇದು ಗಲ್ಶೇರಿ ಇದು ಪೊಣ್ಸೋದಿತ್ತು ರೀ. ಪೊಣ್ಸಾಕತ್ತೀರಿ. ಇದು ಫಸ್ಟ್ ಒಂದು ಸಲ ಪೊಣ್ಸಿದ್ದೀರಿ. ಇದು ಭಾಳ ದೂರ ದೂರ ಆಗಿದ್ವು ರೀ ಅವು. ಮತ್ತು ಬ್ಯಾಡ ಬಿಡ ಅಂತಂದು ಎಲ್ಲ ಇದು ಹಾಕಿಸ್ಕೊಂಡು ಬಂದಿದ್ವಿ ರೀ ಪ್ಯಾಟ್ಯಾಗ. ಗಾಟ್ನೆ ಕರ್ರಿ ಕ್ಯಾ ಬೋಲ್ತೆ ಇಸೆ ಕನ್ನಡ ಸೆ?
क्या अम्मा कुछ।
ಕ್ಯಾ ಬೋಲ್ತೆ ಮ್ಯಾಮ್?
ಗೊಂಡೆ.
ಗೊಂಡೆ ಹಚ್ಚಿಸ್ಕೊಂಡು ಬಂದಿದ್ವಿ ರೀ. ಈಗ ಅದ ಗೊಂಡೆನ ಮತ್ತೆ ತೆಗೆದು ಈಗ ಮತ್ತೊಮ್ಮೆ ಪೊಣ್ಸಾಕಂತೀವಿ ರೀ. ಇನ್ನೊಂದು ಸ್ವಲ್ಪ ಐತ್ರಿ, ಅಂದರೆ ಇದೊಂದು ಕೊಳವೆ ಐತ್ರಿ. ಈಗ ಪೊಣ್ಸೋದು ಎಲ್ಲ ಪೊಣ್ಸಿದಾಗೈತಿ. ಅವು ಕರ್ಮಣಿ ಸಣ್ಣ ಹಾಕಿದ್ವಿ ರೀ ಮೊದಲ, ಈಗ ದೊಡ್ಡ ಹಾಕಿರಿ. ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರ್ತಾವಲ್ಲ ರೀ, ಅದನ್ನು ಹಾಕೀವಿ. ಮೊದಲು ಒಂದು ಸ್ವಲ್ಪ ಸಣ್ಣಗಿದ್ದು ರೀ, ಅವು ಕಾಣಕತ್ತಿದ್ದೇ ಇಲ್ಲ. ಆಮೇಲೆ ದೂರ ದೂರ ಪೊಣ್ಸಿದ್ವಿ ರೀ. ಒಂದೊಂದು ಇಂಚಷ್ಟು ದೂರ ದೂರ ಇದ್ದು ರೀ. ಇದು ಇಷ್ಟು ಹೊನೆ ಅಪ್ಪ ಎತ್ತೈತಿ ದೂರ ಹತ್ತೀನಿ ನೀವು ಪೈಲೆಗೆ.
1.5 1.5 ಇಂಚ್.
ಎಷ್ಟು ದೂರ ಇದ್ದವು ರೀ. ಅದ್ರ ಸಂಬಂಧ ಈಗ ಸಮೀಪ ಹಾಕಿ ಈಗ ಪೊಣ್ಸಿರಿ. ಹೆಂಗೆ ಕಾಣತೈತೆ ನೋಡ್ರಿ. ಅಪ್ಪ, ಎಲ್ಲ ಆತಲ್ಲ ಈಗ ಅದು? ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಇದು ಆತ್ರಿ. ಈಗ ಏನದು ಲಟಗನ ಹಚ್ಬೇಕೇನ? ಗೊಂಡೆ ಲಟಗನ ಒಂದು ಸೈಡಿಂದ ಐತ್ರಿ. ಈಗ ಒಂದು ಸೈಡ್ ಹಚ್ಚಿ ಆಜ್ ದೇತಿ ಆಜ್ ದೇತು ಕಿತಿ ಪೈಸೆ. ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೈ ಮಿಲಿವ್ ಮಂಜೆ ಹಸ್ ಹಚ್ರಕ. ಇವತ್ತು ನೋಡ್ರಿ, ಅರ್ಬಿದವ್ರು ಬಂದಿದ್ರು. ಇಲ್ಲೇ ಅರ್ಬಿ ಎಲ್ಲ ಎಳ್ಸಿದ್ರು. ನಾವು ಒಂದು ಡ್ರೆಸ್ ತೊಗೋಬೇಕಂತಂದು ಮಾ ಹಬ್ಬಿಗೆ.
ಕಲರ್ ಮಸ್ತ್ ಮಸ್ತ್ ಇದ್ದವು ರೀ. ಅಂದ್ರೆ ಮೊನ್ನೆ ಒಂದು ಸಲ ನಮ್ಮ ಅಪ್ಪ ತೊಗೊಂಡಿದ್ರು ರೀ ಒಂದು ಡ್ರೆಸ್, ಇಂಟಿಷ್ಟಮ್ ಕಲರ್ ಇತ್ತು ರೀ. ಮತ್ತು ಅದಕ್ಕೂ ಅದೇ ಒಂದೆರಡು ಇದ್ದವು ರೀ. ಅದ್ರ ಸಂಬಂಧ ಮತ್ತು ಬೇರೆ ಕಲರ್ ತೊಗೊಂಡ್ರಾತಂತಂದು ಇದು ಚಾಯ್ಸ್ ಮಾಡಿದ್ರು ನಮ್ಮ ಅಪ್ಪ. ನಾನು ಅದು ತೋರಿಸ್ಲಿಲ್ಲ ರೀ ಲಾಸ್ಟಿಗೆ ಯಾವುದು ತೊಗೊಂಡೆ ಅನ್ನೋದು. ಸೊ ಈಗ ಹಿಡ್ದಾರಲ್ಲ ರೀ, ಅದೇ ನಮ್ಮ ಅಪ್ಪ ಅದು ಸೆಲೆಕ್ಟ್ ಮಾಡಿದ್ರಿ. ಅವರು 1200 ರೂಪಾಯಿ ಏನೋ ಹೇಳಿದ್ರು ರೀ ಅವರು. ಮತ್ತು ನಾವು ಕಮ್ಮಿ ಮಾಡಿ ಒಂದು 550 ರೂಪಾಯಿ ಮಾಡಿ ತೊಗೊಂಡ್ವಿ ರೀ. ಅಂದ್ರೆ 500 ರೂಪಾಯಿ ಕೇಳಿದ್ವಿ, ಅವ್ರು ಜಾಸ್ತಿನೇ ಕೇಳಿದ್ರು ರೀ ಇದಕ್ಕಿಂತ. ಅದ್ರ ಸಂಬಂಧ ಮತ್ತು 550 ರೂಪಾಯಿ ಮಾಡಿ ಒಂದು ಡ್ರೆಸ್ ತೊಗೊಂಡ್ವಿ ರೀ. ಇದು ಬಾದಾಮಿ ಕಲರ್ ಒಂದು ಕ್ರೀಮ್ ಕಲರ್ ನೋಡ್ರಿದೆ ತೆಗ್ಸಿದ್ವಿ. ಬಟ್ ಅದು ಕಲಿ ಎಲ್ಲ ಇದ್ವು ರೀ, ಅದ್ರ ಸಂಬಂಧ ಬೇಡ ಅಂತಂದು. ಸೊ ಇನ್ನೊಂದೇನ ನಾವು ಏನು ನೋಡಿದ್ವಿ ಅದೇ ಚಾಯ್ಸ್ ಮಾಡಿ ನಾವು ತೊಗೊಂಡ್ವಿ ರೀ. ಚಲೋ ಅದಾವೆ ರೀ ಕಾಟನ್ ಡ್ರೆಸ್ ಹೊಲಿಸ್ಕೊಳ್ಳೋದು.
ಫ್ರೆಂಡ್ಸ ನೋಡ್ರಿ, ಈಗ ಮಳೆ ಬರಾಕತ್ತೈತ್ರಿ. ಅಪ್ಪ ನೋಡ್ರಿ ಮಲಗಿದಾರ, ನಮ್ಮ ಅಮ್ಮ ಬಂದಿದಾರ, ನಮ್ಮ ಅಪ್ಪ ಅಡುಗೆ ಮಾಡಾಕತ್ತಾರ್ರಿ. ಈಗ ಟೈಮ್ 3 ಗಂಟೆ ಆಗೈತ್ರಿ, ಇನ್ನೂ ಅಡುಗೆ ಮಾಡ್ಕೊಂಡು ಕುಡ್ದಿಲ್ರಿ. ಈಗ ನೋಡ್ರಿ ಅರ್ಬಿ ಹೋಗ್ಯಾವು, ಆ ಕಡೆ ಬಿಟ್ಟು ಆ ಕಡೆ ಈ ಕಡೆ ಕೋಳಿ ಮುಚ್ಚೋದು ನೋಡ್ರಿ, ಇಲ್ಲಿ ಕೋಳಿ ಮುಚ್ತಾರ. ಮಳಿ ಬರಾಕತ್ತೈತ್ರಿ ಇವತ್ತಿಲ್ಲೇ. ನಮ್ಮ ಅಪ್ಪ ಏನೋ ಅಡುಗೆ ಮಾಡಾಕತ್ತಾರ್ರಿ. ನಾನ ಮಾಡೋದಿತ್ತೆ ಆ್ಯಕ್ಚುಲಿ, ನಾನು ವಿಡಿಯೋ ಮಾಡಾಕತ್ತಿದ್ದೆ, ಪಾಪ ಅವ್ರು ನಿಂತಾರ್ರಿ. ಈ ಕಡೆ ಅನ್ನಕ್ಕಿಟ್ಟೆ. ಅಪ್ಪ ಉಪ್ಪು ಹಾಕಿಲ್ಲ ನಿನ್ನೆ, ಹಂಗ ಮತ್ತೆ ಹೊತ್ತಿ ಹೋಯ್ದಿತ್ತದ. ಮತ್ತೆ ಟಮಾಟೆ ಸಾರು, ಅನ್ನ, ಆಮೇಲೆ ಪಲ್ಯ ಮಾಡಾಕತ್ತೇವ್ರಿ. ಇದು ಮಸಾಲೆ ಎಲ್ಲ ಹೆಚ್ಚಿಟ್ಟೇನ್ರಿ ನಾನು. ಈಗ ಒಗ್ಗರಣೆ ಕೊಡ್ಬೇಕು. ಜಿಂಗಿ ಬೀನ ಮಧ್ಯಾಹ್ನದ ಊಟ ರೀ ಅದೆಲ್ಲ. ಅರ್ಬಿ ಒಗೆದಿತ್ರಪ್ಪ ಇವತ್ತು ಕೆಲ ಅದು ಪುಣಸ್ಕೆ ಅಂತ ಕುತ್ಕೊಂಡ್ವಿ, ಒಗೆದಾಗ್ಲಿಲ್ಲ. ಅಪ್ಪ ये रग्गा धोने की क्या है? पर्पल कलर रग डाली तो. ಜೋರ ಐತ್ರಿ ಮಳೆ. ಇಲ್ಲಿ ನೋಡ್ರಿ ಆಲ್ಬಮ್ ಬಿಟ್ಟೇವೆ, ನಮ್ಮ ಫೋನ್ ಇಟ್ಟೇವೆ, ಅಲ್ಲಿ ಅಡ್ಡಾಡಕತ್ತೇವ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಬಾಂಡೆ ಎಲ್ಲ ತಿಕ್ಕೊಂಡು ಬಂದ್ವಿ ರೀ. ಊಟ ಎಲ್ಲ ಮಾಡ್ಕೊಂಡು ಆಗಲೇ ಹುಡುಗರು ಬರೋ ಟೈಮ್ ಆಗೈತ್ರಿ. ಸೊ ಈ ಕಡೆ ನೋಡ್ರಿ ಬಾಂಡೆ ಎಲ್ಲ ತಿಕ್ಕಿ ಒಂದು ಸ್ವಲ್ಪ ಹಿತ್ತಲ ಕಡೆ ಒಂದು ಸ್ವಲ್ಪ ಸ್ವಚ್ಛ ಮಾಡಾಕತ್ತಾರ ನಮ್ಮ ಅಪ್ಪ. ಇದು ಬಾಂಡೆ ನೋಡ್ರಿ ಎಷ್ಟು ತಗೊಂಡದಾವ, ಎಲ್ಲ ತಿಕ್ಕೊಂಡು ಬಂದು ಇಟ್ಟೇವ್ರಿ. ನಾನು ಕಸ ಹೊಡ್ಯಾಕಂತ ಕಸ್ಬರ್ಗಿ ತೊಗೊಂಡೇನ್ರಿ ಈಗ.
ಕಸ ಹೊಡಾಕತ್ತೇನ್ರಿ.
ನಮ್ಮ ಸುಮ್ಮಗೆ ನೋಡ್ರಿ, ಇವತ್ತು ಸಸ್ಪೆನ್ಸ್ ಕೊಟ್ಟಿದ್ಕೆ ಹೆಂಗೆ ಅಳಾಕತ್ತಾಳ. ಎದಕ್ಕಪ್ಪ ಅಂದ್ರೆ ನಾನು ಊರಿಗೆ ಹೋಗಿದ್ದೇನೆ ಅಂತಂದು ಅವಳಿಗೆ ಸಸ್ಪೆನ್ಸ್ ಕೊಟ್ಬಿಟ್ಟಾರ್ರಿ ನಮ್ಮ ಅಪ್ಪಾರು. ಅಳ್ಕೊಂತ ನಿಂತು ಬಿಟ್ಟಾಳ್ರಿ. ಈ ಕಡೆ ಯಾರು ಕರೆದ್ರು ಬರಾಕತ್ತಿದ್ದಿಲ್ಲ ರೀ. ಈಗ ನೋಡ್ರಿ ಬಂದು ಹೆಂಗೆ ಮಾಡಾಕತ್ತಾಳ.
हाँ, चाय भी बिस्किट उनाकते इससे। सुमन, साल कैसा था? अच्छा था? क्या दिया आज खाने?
कपड़े।
ಪಲಾವ್. ಪಲಾವ್ दिए थे क्या? ನೋಡ್ರಿ ಫ್ರೆಂಡ್ಸ್, ಪ್ಲೇಟ್ ಆಮೇಲೆ ಎಲ್ಲ ಇಟ್ಕೊಂಡಿದ್ರಿ. ಪಲಾವ್ ಕೊಟ್ರಂತ್ರಿ, ತೆಗ್ದಾರ. ಬಿಸ್ಕಿಟ್ they ಬಾ.
हाँ, बोल।
ನಮ್ಮ ಸಮೀರ್ ನೋಡ್ರಿ, ಈಗ ಬಂದಾನ. ಎಲ್ಲ ಹುಡುಗರು ಬಂದಾರ್ರಿ ಈಗ. ನೋಡ್ರಿ, ಗದ್ಲ ಗದ್ಲ ಮನ್ಯಾಗ.
अबे हाँ, मेरा पत कर ले, ले चल ले खाने।
ಅಮ್ಮ ನೋಡ್ರಿ. हाँ?
एक बार रहते
रहने छोड़, क्या हुआ? नहीं माँ, उसका। ನೋಡ್ರಿ, ಪೈಸೆ.
पैसे लेकर मैं भात में बिस्किट।
5 ರೂಪಾಯಿ ಸಿಕ್ಕಾವಂತ್ರಿ. ಆ 5 ರೂಪಾಯಿ ಹಾಕಿ ಬಿಸ್ಕಿಟ್ ತೊಗೊಳಕತ್ತಾಳ್ರಿ ಈಗ ನಮ್ಮ ಸುಮ್ಮು. ಅಮ್ಮ, अच्छा था क्या साल सुमा? ए सुमा, साल अच्छा था? टीचर्स अच्छा पढ़ाए? हाँ? ಫ್ರೆಂಡ್ಸ್, ಈಗ ನೋಡ್ರಿ, ನಮ್ಮ ಮಲ್ಲಿಕಗ ಕೈ ಹಿಡ್ದು ಬರ್ಸಾಕತ್ತೀವ್ರಿ ಈಗ. ಅವಂಗ ಒಂದು ಸ್ವಲ್ಪ ಬರ್ಯಾಕ ಬರಂಗಿಲ್ಲ ರೀ. ಈಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಸಾಕತ್ತೀವಿ. ಒಂದನೇ ಕ್ಲಾಸಿಗೆ, ಒಂದನೇ ತಕ ಹಚ್ಚಿದೀವಿ ರೀ ಅವಂಗ. ಹೌದಲ್ಲ ಮಲ್ಲಿಕ? ಮಲ್ಲಿಕ, ಏಯ್ ಏ, ಫುಲ್ ಬ್ಯುಸಿ ಆಗಿದಾನ್ರಿ ಅವ ಈಗ ಬರೆಯೋದ್ರಾಗ. ಅಲ್ಲೊಬ್ರು ಟೇಬಲ್ ಇಟ್ಕೊಂಡು ಬರ್ಯಾಕತ್ತಾರ ನೋಡ್ರಿ. ಅದೇ ಥರ ಟೇಬಲ್ ಇಟ್ಕೊಂಡು ನೀವು ಕೂಡ ಟ್ರೈ ಮಾಡ್ರಿ
ले लिख बरोबर।
ಬರ್ಯಾಕ. ಸ್ಟೈಲ್ ನೋಡ್ರಿ, ಟೇಬಲ್ ಇಟ್ಕೊಂಡು ಬರೆಯೋದು. ನಮ್ಮ ಮಲ್ಲಿಕಿನ ಹ್ಯಾಂಡ್ ರೈಟಿಂಗ್ ನೋಡ್ರಿ ಇಲ್ಲಿ.
गिरी मार।
हाँ, करेक्ट लिखना। ये तनु, माँ बे दिख रहा नहीं?
दिखता नहीं, मैं क्या मैं चालू गई क्या? हाँ। ले बली।
तू लिख बा, ಫಸ್ಟ್ लिख. ಇನ್ನೂ ಅಡುಗೆ ಮಾಡ್ಬೇಕ್ರಿ ನಾನು ಹೋಗಿ. ನಮ್ಮ ಅಪ್ಪ ಬರ್ಸಾಕತ್ತಾರ್ರಿ.
ले लिख जल्दी। पढ़ बा मलिका।
ಮಕ್ಕಳೆಲ್ಲ ಆ ಕಡೆ ನೋಡ್ರಿ, ಹೊರಗಡೆ ಅವರು ಬರ್ಯಾಕೊಳಕತ್ತಾರ್ರಿ. ಇವಂಗಷ್ಟ ಈಗ ಇಲ್ಲಿ ಕುತ್ಕೊಂಡು ಬರ್ಸಾಕತ್ತೀವ್ರಿ.
ए।
ಡಾಟ್ಸ್ ಹಾಕಿ ಕೊಟ್ರು ಬರ್ಯಾಕತ್ತಿಲ್ರಿ. ಈಗ ಒಂದು ಸ್ವಲ್ಪ ಟ್ರೈ ಮಾಡಿ.
ले बली का बा।